ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Akash Mondal. ಸ್ನೇಹಿತರೆ, ನಿಮ್ಮಲ್ಲಿ ಹಲವಾರು ಜನ ಕಮೆಂಟ್ ಮಾಡ್ತಾ ಇದ್ರಿ, ಭದ್ರಾ ಡ್ಯಾಮ್ನ ನೀರು ಯಾವಾಗ ಬಿಡ್ತಾರೆ, ಅಂದರೆ ಎಡದಂಡೆಗೆ ಯಾವಾಗ ಬಿಡ್ತಾರೆ, ಬಲದಂಡೆಗೆ ಯಾವಾಗ ಬಿಡ್ತಾರೆ, ಚಾನಲ್ ನೀರು ಯಾವಾಗ ಬಿಡ್ತಾರೆ ಅಂತ ತುಂಬ ಜನ ವಿಚಾರಿಸ್ತಾ ಇದ್ರಿ. ಸೊ ಸ್ನೇಹಿತರೆ, ನಿನ್ನೆ ಒಂದು ಮೀಟಿಂಗ್ ನಡೆದಿದೆ. ಆ ಮೀಟಿಂಗ್ನಲ್ಲಿ ಡಿಸೈಡ್ ಆಗಿದೆ ಯಾವಾಗ ನೀರು ಬಿಡಬೇಕು, ಎಷ್ಟು ನೀರು ಬಿಡಬೇಕು ಅನ್ನೋದೆಲ್ಲ ಕೂಡ ಡಿಸೈಡ್ ಆಗಿದೆ. ಹಾಗಾದರೆ ಬನ್ನಿ ತಿಳ್ಕೊಬರೋಣ. ಭದ್ರಾ ಬಲದಂಡೆಗೆ ನೇರವಾಗಿ ಹೇಳೋದಾದ್ರೆ, ಭದ್ರಾ ಬಲದಂಡೆಗೆ ಜನವರಿ 8ನೇ ತಾರೀಕಿಂದ ನೀರು ಬಿಡ್ತಾರೆ. ಸೊ 120 ದಿನಗಳ ಕಾಲ ಕಂಟಿನ್ಯೂಸ್ ನೀರು ಬಿಡಬೇಕು ಅಂತ ಆಗಿದೆ. ಅದು ಎಷ್ಟು ನೀರು ಬಿಡಬೇಕು ಅಂದರೆ 2650 ಕ್ಯೂಸೆಕ್ ನೀರನ್ನು ದಿನನಿತ್ಯ ಕಂಟಿನ್ಯೂಸ್ ನೀರನ್ನು ಬಿಡಬೇಕಾಗತ್ತೆ ಚಾನಲ್ಗಳಿಗೆ. ಸೊ ಇನ್ನು ಎಡದಂಡೆ, ಭದ್ರಾ ಎಡದಂಡೆಯ ವಿಚಾರಕ್ಕೆ ಬರೋದಾದರೆ ಪ್ರತಿನಿತ್ಯ 350 ಕ್ಯೂಸೆಕ್ ನೀರನ್ನು ಪ್ರತಿನಿತ್ಯವಾಗೂ ಬಿಡಬೇಕು. ಅಲ್ಲಿ ಜನವರಿ 4 ಅಂದರೆ ನಿನ್ನೆಯಿಂದನೇ ನೀರು ಬಿಡೋಕ್ಕೆ ಶುರು ಆಗಿದೆ. ಅಲ್ಲಿ ಆಲ್ರೆಡಿ ನೀರು ಹೋಗ್ತಾ ಇದೆ. ಅದನ್ನು ಕೂಡ 120 ದಿನಗಳ ಕಾಲ ನಿರಂತರವಾಗಿ ನೀರನ್ನು ಬಿಡಬೇಕಾಗ್ತದೆ. ಸೊ ಇದು ನಿನ್ನೆ ಮೀಟಿಂಗ್ನಲ್ಲಿ ತೆಗೆದುಕೊಂಡಿರುವಂತಹ ಒಂದು ನಿರ್ಧಾರ. ಇದು ಇವತ್ತಿನ ಭದ್ರಾ ಡ್ಯಾಮ್ನ ನ್ಯೂಸ್. ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.